ಕೊಪ್ಪಳ: ಅನಧಿಕೃತ ರೆಸಾರ್ಟ್ ತೆರವುಗೊಳಿಸುತ್ತಿರುವ ಹವಾಮಾ ಅಧಿಕಾರಿಗಳು. ಹೊಸದಾಗಿ ಕೃಷಿ ಭೂಮಿಯಲ್ಲಿ ಪರವಾನಗಿ ಇಲ್ಲದೆ ನಿರ್ಮಿಸುತ್ತಿರುವವರಿಗೆ ಶಾಕ್. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕು ಆಡಳಿತ ಹವಾಮಾ ಆಯುಕ್ತ ರಮೇಶ್ ನೇತೃತ್ವದಲ್ಲಿ ತೆರವು ಕಾರ್ಯಾಚರಣೆ. ಸಾಣಾಪುರ ಬಳಿಯಲ್ಲಿಯ ಹೋಮ್ ಸ್ಟೇ ನಿರ್ಮಾಣಕ್ಕೆ ಅಡ್ಡಿ. ಪೊಲೀಸ್ ಭದ್ರತೆಯಲ್ಲಿ ತೆರವು ಕಾರ್ಯಾಚರಣೆ.
ಅದನ್ನ ಹುಷಾರ್ ಹೊಡಿಬೇಕಂತ ಗಡಿ ಮನೆ ಅದ ಮತ್ತೆ ಏನಾರು. ಅಲ್ಲಿ ಬಡ್ದಾಡ್ಕೊಂಬಿಟ್ರ ಒಂದ್ಸಲ.
ಹಾಕ್ತೀನಿ ಹೇಳಿ ಸರ್, ಅದ್ರಾಗೇನೆ.
ಪ್ರಾರಂಭ ಮಾಡಿದ್ದಾರೆ. ಅಂತಹ ವಾಣಿಜ್ಯ ಉದ್ದೇಶಕ್ಕಾಗಿ ಮಾಡಿರ್ತಕ್ಕಂಥ ಕಟ್ಟಡಗಳನ್ನು ತೆರವುಗೊಳಿಸಲಿಕ್ಕೆ ಒಂದು ಸ್ಟಾರ್ಟಿಂಗ್ ಪ್ಲಾನ್ ಮಾಡಿದ್ವಿ. ನಂತರ ಹಂತದಲ್ಲಿ ನೆಕ್ಸ್ಟು ಈಗ ಕೋರ್ಟಲ್ಲಿ ಯಾವುದು ಆದೇಶ ಆಗಿದೆ, ಅಂದರೆ ಯಾವುದು ಡಿಸ್ಪೋಸಲ್ ಆಗಿದೆ ಸೆಕೆಂಡ್ ರೌಂಡಲ್ಲಿ, ಅವನ್ನ ಆ್ಯಕ್ಷನ್ ಮಾಡ್ತಾ ಇದ್ವಿ.
ಎಷ್ಟು ಎಷ್ಟು ಪ್ಲಾನಿಂಗ್ ಮಾಡಿರಿ? ಎಷ್ಟು ಎಲ್ಲಿ ಎಲ್ಲೆಲ್ಲಿ ಮಾಡಿರಿ?
ಇವಾಗ ಸುಮಾರು 4, 5, 6 7 ಥರ ಬರ್ತದೆ. ಆ ಕಡೆ ಹೊಸಪೇಟೆ ಕಡೆ, ಹೊಸಪೇಟೆ ವಿಭಾಗದಲ್ಲಿ 2, 3 ಇದ್ದಾವೆ, 2 ಇದೆ. ಆಮೇಲೆ ಇಲ್ಲಿ ಒಂದು 4ರಿಂದ 5 ಇದೆ. ಆಮೇಲೆ ವಿರೂಪಾಪುರ ಗಡ್ಡೆನಲ್ಲಿ ಒಂದು 3, 4 ಇದೆ. ಸೊ ಇವನ್ನ
ಲೀಗಲ್ ಆರ್ ಇಲ್ಲಿಗಲ್ ಸರ್?
ಎಲ್ಲವೂ ಇಲ್ಲಿಗಲ್. ಲೀಗಲ್ ಇತ್ತಂದ್ರೆ ನಾವು ಟಚ್ ಮಾಡ್ಲಿಕ್ಕೆ ಬರೋದಿಲ್ಲ.
ಇಲ್ಲಿಗಲ್ ಅದಕ್ಕೆ ಕೇಳ್ದೆ, ಇಲ್ಲಿಗಲ್.
ನಾವು ಯಾವ ಟಚ್ ಮಾಡ್ತೀವಿ ಲೀಗಲ್ ಇದ್ರೆ.
ಈ ಕಂದಾಯ ಭೂಮಿ ಒಳಗೆ ಕಟ್ಟಿದ್ದಾರೆ ಸರ್.
ಸರ್, ಯಾವಾಗ ಹೊಸದಾಗಿ ಅಂದ್ರೆ ಯಾವಾಗ ಏನ್ ಸರ್ ಇದು?
ಸದ್ಯ ಆನ್ಗೋಯಿಂಗ್ ಕನ್ಸ್ಟ್ರಕ್ಷನ್ ಇರ್ತಕ್ಕಂಥದ್ದು, ಅದು ಮನೆಗಳನ್ನು ಬಿಟ್ಟು ಕಮರ್ಷಿಯಲ್ ಎಕ್ಸ್ಪ್ಲೋಟೇಷನ್ ಯಾವ್ಯಾವ ಆಗ್ತಾ ಇದ್ದಾವೆ, ಕಮರ್ಷಿಯಲ್ ಆಗಿ ಯಾವ ಕಟ್ತಾ ಇದ್ದಾರೆ ಅಂಥವನ್ನು ನಾವು.
ಹಾಂ ಹಾಂ
ಸರ್, ಇದೇನು ಸರ್ಕಾರ ಭೂಮಿನ ಏನು ಅವ್ರ ಓನ್ ಕಟ್ತಾರೆ?
ಹ್ಞೂ ನೋಡಿದ್ರೆ ಅರಣ್ಯ ಭೂಮಿ ಅನ್ಸುತ್ತೆ ಸರ್.
ಇದು ಸರ್ಕಾರಿ ಭೂಮಿಯ ಕಂದಾಯ ಭೂಮಿ ಅಂತ ಇದು ರೆಕಾರ್ಡಲ್ಲಿ ಕಂಡು ಬರ್ತಾ ಇದೆ. ಅದಕ್ಕೆ ಫಸ್ಟ್ ಇದನ್ನು ಕಂದಾಯ ಭೂಮಿ ಯಾವುದಿದೆ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ದೀವಿ.
ಇವತ್ತು ಒಟ್ಟು ಎಷ್ಟು ಡೆಮಾಲಿಷ್ ಮಾಡ್ತೀರಿ?
ಇವತ್ತು ಈಗ ಟೈಮ್ ಆಗೋ ತನಕ, ಸಾಯಂಕಾಲ ತನಕ ಎಷ್ಟಾಗುತ್ತೆ ಕಂಪ್ಲೀಟ್.
ಈ
ಇವತ್ತು ಇದೇ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ
ಮೋಸ್ಟ್ಲಿ ಟೈಮ್ ಭಾಳ ತಗೊತದೆ, 3-4 ದಿವಸದಲ್ಲಿ ಆಗ್ತದೆ.
ಹಾಂ
3-4 ದಿವಸದಲ್ಲಿ ಕಂಪ್ಲೀಟ್ ಎಲ್ಲ ಕಂಟಿನ್ಯೂಯೇಷನ್ ಇರ್ತದೆ ಇದು.
ಸರ್, ಈಗ ಹಂಪಿ ಪ್ರಾಧಿಕಾರ ಕಳೆದ ಒಂದು 10-15 ವರ್ಷದಿಂದ
ಇದು ಒಂದು ಭದ್ರತಾ ಇದು ಒಂದು ಪಡೆ ಅಂತ ಇದೆ. ಅದು ಸರ್ಕಾರದ ಮಟ್ಟದಲ್ಲಿ ಈಗ
ಈಗ ನೀವು ಡೆಮಾಲಿಷ್ ಮಾಡ್ತೀರಿ, ಹೋಗ್ತೀರಿ, ಮತ್ತೆ ಕಟ್ತಾರ ಅವ್ರು.
ಅದೇ ಈಗ ಭದ್ರತಾ ಪಡೆ ಅಂತ ಒಂದು ಆಗಿಬಿಟ್ರೆ, ಭದ್ರತಾ ಪಡೆ ಒಂದಿದೆ, ಅದು ಒಂದು ಏನಾದರೂ ಕನ್ಸ್ಟ್ರಕ್ಷನ್ ಆದರೆ ಅವರು ರೆಗ್ಯುಲರ್ ಮಾನಿಟರ್ ಮಾಡ್ತಾರೆ. ಪ್ರತಿಯೊಂದು ಯಾವುದು ಕಟ್ಟಲಿಕ್ಕೆ ಬಿಡೋದಿಲ್ಲ ಸ್ಟಾರ್ಟಿಂಗಿಂದ.
ಅಲ್ಲ, ಒಂದು ನೀವು ಸರ್ಕಾರದ ರೂಲ್ಸ್ ಪ್ರಕಾರ ಒಂದೇನು ಕಟ್ಟಡಕ್ಕೆ ಅವಕಾಶ ಐತೆ ಇದು ರೂಲ್ಸ್.
ಅಲ್ಲ ಸರ್, ಹವಾಮಾನ ಭದ್ರತೆನಾ ಅಥವಾ ಎಣ್ಣೆ ಸರ್, ಇದು ನಿಮ್ಮ
ಅಂತಂದಾಗ ಅದು ಪ್ರವಾಸೋದ್ಯಮ ಇಲಾಖೆಯಿಂದ, ಟೂರಿಸಂ ಡಿಪಾರ್ಟ್ಮೆಂಟ್ಲಿಂದ ಯಾವುದು ಪ್ರಾಜೆಕ್ಟ್ಗಳು ಅಪ್ರೂವ್ ಆಗ್ತದೆ ಅಂಥ ಪ್ರಾಜೆಕ್ಟ್ಗಳಿಗೆ ಹಂಪಿ ಪ್ರಾಧಿಕಾರದಿಂದ ಪರ್ಮಿಷನ್ ಕೊಡ್ತಾರೆ, ಸರ್ಕಾರದಿಂದಲೇ ಪರ್ಮಿಷನ್ ಆಗ್ತದೆ.
ಸರ್, ಎಷ್ಟು ಐಡೆಂಟಿಫೈ ಮಾಡಿದಿರಿ ಏನು ಸರ್? ಈಗ ಟೋಟಲ್ ಒಟ್ಟು ಎಷ್ಟು ಐಡೆಂಟಿಫೈ ಮಾಡಿದಿರಿ?
ಸಾರಿ ಸರ್, ನಾನು
ನಾವು ಹೇಳಿದ
ಸರ್, ಈಗ ಏನು ಗೊತ್ತಾ ಸರ್?
ಐಡೆಂಟಿಫೈ ಡೆಮಾಲಿಷ್ ಮಾಡಕ್ಕೆ ಐಡೆಂಟಿಫೈ ಎಷ್ಟು
ಎಷ್ಟು ಐಡೆಂಟಿಫೈ
ಅಲ್ಲ,
ಮಾಡಿದ್ರಂತ?
ಮಾಡಿದಿರಿ ಅಂತ?
ಆನ್ ಗೋಯಿಂಗ್ ಯಾವ್ಯಾವ ನಡೀತಾ ಇದ್ದಾವೆ ಅದನ್ನ ಕಂಟಿನ್ಯೂ ಪ್ರೊಸೆಸ್ ಅಲ್ಲಿ ಮಾಡ್ತಾ ಇದೀವಿ ಇವಾಗ.
ಹಾಂ ಹಾಂ
ಈಗ ನಮಗೆ ಸಿಕ್ಕಿರೋದೇ ಒಂದು ಆರು ಏಳು ಸಿಕ್ಕಿದಾವೆ ಇವಾಗ.
ಹಾಂ ಹಾಂ
ಆರು ಏಳು ಮಾಡ್ತೀವಿ, ಮತ್ತೆ ಮುಂದೆ ಯಾವ್ಯಾವ ಸ್ಟಾರ್ಟ್ ಆಗುತ್ತೆ ಅವನ್ನ ಕಂಟಿನ್ಯೂ ಮಾಡ್ತೀವಿ.
ಸರ್, ಇದು ಹಂಪಿ ಪ್ರಾಧಿಕಾರ ಗಮನಕ್ಕೆ ಬರಲ್ಲ ಏನು ಸರ್ ಇದು?
ಇಲ್ಲಿ ಲೋಕಲ್ ಅಧಿಕಾರಿಗಳೇನಾದ್ರೆ ಫಸ್ಟ್ ಪ್ರಿಯಾರಿಟಿ ಮೇಲೆ ಫಸ್ಟ್ ನೋಟಿಸ್ ಇಶ್ಯೂ ಮಾಡಬೇಕು. ಸೆಕೆಂಡ್ ನಂತರ ಅವ್ರ ಕಡೆಯಿಂದ ಡಿಮಾಲಿಷ್ ಆಗಲಿಲ್ಲ ಅಂದರೆ ನಮ್ಮ ಗಮನಕ್ಕೆ ತರಬೇಕು. ನಂತರ ತಹಸೀಲ್ದಾರ್ ಇರ್ತಾರೆ, RIಗಳು ಇರ್ತಾರೆ, ಆಮೇಲೆ ಹಂಪಿ ಪ್ರಾಧಿಕಾರ ಇರ್ತಾರೆ. ನಾವು ಯಾರು coordinating with all the government departments. Hampi ಪ್ರಾಧಿಕಾರ ಏನಿದೆ ಎಲ್ಲ ಸರ್ಕಾರಿ ಇಲಾಖೆಗಳೊಂದಿಗೆ ಸಹಯೋಗದೊಂದಿಗೆ ಕೆಲಸ ಮಾಡ್ತೀವಿ. ಅವ್ರು ಯಾವುದೇ ಥರದ ಇಂಥ ನಡೀತದೆ ಅಂತ ಕೊಟ್ಟರೆ, ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ, ನಮ್ಮ ಕಡೆಯಿಂದ ಆಗೋದಿಲ್ಲ ಅಂತ ಅವ್ರು ಬಂದರೆ ಮುಂದಿನ ಹಂತದಲ್ಲಿ ನಾವು ಇನ್ವಾಲ್ವ್ ಆಗಿ ಅವರಿಗೆ ಸಹಾಯ ಮಾಡ್ತೀವಿ, ಹೆಲ್ಪ್ ಮಾಡ್ತೀವಿ.
ಸರ್, ಪ್ರತಿ ಸತಿ ಪ್ರಾಧಿಕಾರ ಅವ್ರು ಬಂದು.
ಏರಿಯಾಗಳಲ್ಲಿ ಅವ್ರ ಗಮನಕ್ಕೆ ಬರೋದಿಲ್ಲ.
ಹಾಂ.
ರಿಮೋಟ್ ಮೇನ್ ರೋಡ್ಗಳಲ್ಲಿ ಅಥವಾ ಮೇನ್ ಮೇನಾಗಿ ಮುಖ್ಯವಾದ ಪ್ರದೇಶಗಳಿತ್ತಪ್ಪ ಅಂದರೆ ಇಮಿಡಿಯೇಟ್ ಬರ್ತದೆ. ಅದಕ್ಕೆ ಜನರಿಗೆ ಸಹ ಕೂಡ ನಾವು ಅದನ್ನೇ
ಈಗ ಡೆಮಾಲಿಷ್ ಅಷ್ಟೇ ಮಾಡ್ತೀರಿ ಸರ್. ಈಗ ಯಾರ ಮೇಲೆ ಆದರೂ ಕೇಸ್ ಗೀಸ್ ಆ ಥರದ್ದು ಆದ್ರೆ ಸ್ವಲ್ಪ ಭಯ ಇರುತ್ತೆ. ನೀವು ಬರೀ ಡೆಮಾಲಿಷ್ ಮಾಡ್ತೀರಿ, ಹೋಗ್ತೀರಿ, ಮುಂದೆ ಏನೂ ಆ್ಯಕ್ಷನ್ ಆಗಲ್ಲ. ನಾವು 10-15 ವರ್ಷ ಆಯ್ತು ನೋಡಕತ್ತ.
ಈಗ ಡೆಮಾಲಿಷ್ ಆದಮೇಲೆ ಈಗ ನಂತರ ಹಂತಗಳಲ್ಲಿ ಏನದಲ್ಲ ಅದ್ರ ಬಗ್ಗೆ ಅವನು ಒಂದು ಮೀಟಿಂಗ್ನಲ್ಲಿ, ನೆಕ್ಸ್ಟ್ ಮೀಟಿಂಗ್ನಲ್ಲಿ ಈ ವಿಷಯ ಚರ್ಚೆ ಮಾಡಿ ಅದಕ್ಕೆ ಯಾರ್ಯಾರ ಮೇಲೆ ಆ್ಯಕ್ಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಕೇಸ್ ಯಾವ ರೀತಿ ಕೇಸ್ ಬುಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಲೀಗಲ್ ಒಪಿನಿಯನ್ ತಗೊಂಡು ಅದನ್ನು ಪ್ರಿಪೇರ್ ಮಾಡ್ತಾ ಇದ್ದೀವಿ.
ಈಗ ಭದ್ರತಾ ಪಡೆ ಅಂದ್ರೆ ಏನು?
Okay okay.
ಭದ್ರತಾ ಪಡೆ ಅಂದರೆ ಅದೊಂದು ಕಂಪ್ಲೀಟ್ ಒಂದು ಪಡೆನೇ ಇರ್ತದೆ. ಆ ಪಡೆನಲ್ಲಿ ಎಲ್ಲ ಕೆಲವೊಂದು ಅಧಿಕಾರಿಗಳು ಮತ್ತು ಔಟ್ಸೋರ್ಸಸ್ ಹೊರಗಿನವರು ಎಲ್ಲರೂ ಇರ್ತಾರೆ.
ಸರ್, ಈ ಕಡೆ ಬನ್ನಿ ಸರ್.
ಅದರಿಂದ ಏನಪ್ಪ ಅಂದರೆ ಅದು ಕಂಪ್ಲೀಟ್ ಈ ಹಂಪಿ ಪ್ರಾಧಿಕಾರ ಏರಿಯಾನ ಕಂಪ್ಲೀಟ್ ಮಾನಿಟರ್ ಮಾಡ್ತಾನೆ ಇರ್ತದೆ, ರೆಗ್ಯುಲರ್ ಆಗಿ ಮಾನಿಟರ್ ಮಾಡ್ತಿರ್ತೀವಿ.